ಈ ಅತಿಥಿಗಳು ಅನ್ನೋ ವಿಷಯ ಬಂದದಕ್ಕೆ ನನಗೊಂದು ನಮ್ಮ ಅಜ್ಜಿಯವರು ಹೇಳಿದ ಒಂದು ಕತೆ ಜ್ಞಾಪಕ ಬರುತ್ತು. ಅಂದರೆ ಹಿಂದೆ ಈ ನೆಂಟರುಗಳು ಮನೆಗಳಿಗೆ ಬರ್ತಾ ಇದ್ರು. ಹಾಗೇನೆ ಅತ್ತೆ ಮನೆಗೆ ಅಳಿಯ ಹೋಗ್ತಾ ಇರ್ತಕ್ಕಂಥದ್ದು. ಅತ್ತೆ ಮನೆಗೆ ಅಳಿಯ ಅಪರೂಪಕ್ಕೆ ಹೋದರೆ ಗೌರವ, ಪದೇ ಪದೇ ಹೋದರೆ ಏನಾಗುತ್ತೆ ಅನ್ನೋದನ್ನು ಬಹಳ ಒಂದು ತಮಾಷೆಯಾಗಿ ಒಂದು ಕಥೆಯನ್ನು ಹೇಳ್ತಿದ್ರು. ನಮ್ಮಲ್ಲೊಂದು ಮಾತಿದೆ, ಹಾಕು ಮಣೆ ಬೀಸ್ ಮಣೆ ಯಾಕೆ ಮಣೆ ಅಂತೇಳಿ. ಬಹಳ ಸೊಗಸಾದ ಅರ್ಥವನ್ನು ಕೊಡುತ್ತೆ. ಅತ್ತೆ ಮನೆಗೆ ಅಳಿಯ ಅಪರೂಪಕ್ಕೆ ಹೋದರೆ ಹೇಗಿರುತ್ತೆ ರೆಸ್ಪಾನ್ಸು? ಭಾಳ ಎಲ್ಲರೋ ಬನ್ನಿ ಬನ್ನಿ ಅಳಿಯಂದ್ರು ಬಂದರು ಅಂತೇಳಿ ಭಾಳ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಅವ್ರ ಕಾಲಿಗೆ ನೀರು ಕೊಡ್ತಾರೆ, ಅವ್ರನ್ನ ಒಂದು ಒಳ್ಳೆ ಕಡೆ ಕೂರಿಸ್ತಾರೆ, ಬಗೆ ಬಗೆಯಾದ ಭಕ್ಷ್ಯಗಳನ್ನು ಮಾಡಾಕ್ತಾರೆ. ಬಾ ಮೈದ ಮಾತಾಡಿಸ್ತಾನೆ, ಅತ್ತೆ ಮಾವ ಅಲ್ಲಿರ್ತಕ್ಕಂಥ ನಾದಿನಿ ಎಲ್ಲರೂ ಪ್ರೀತಿಯಿಂದ ಮಾತಾಡಿಸ್ತಾರೆ. ಅಳಿಯ ಬಂದ್ಬಿಟ್ರೆ ಅತ್ತೆ ಹಾಗೆ ಎದ್ದು ಸೆರಗನ್ನು ಒದ್ದುಕೊಂಡು ಹಾಗೆ ಕೋಣೆ ಒಳಗಡೆ ಹೋಗ್ಬಿಡ್ತಾರೆ. ಗೌರವ ಇವೆಲ್ಲವನ್ನ ನಾವು ನೋಡ್ಬೋದು. ಇದು ಅಪರೂಪಕ್ಕೆ ಬಂದರೆ, ಓ ನನ್ನನ್ನು ಭಾಳ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಹಾಗಾಗಿ ಹೋಗಿ ಬರೋಣ ಅಂತ ಏನಾದರೂ ಅಳಿಯ ಸ್ವಲ್ಪ ಹೋಗೋದನ್ನು ಜಾಸ್ತಿ ಮಾಡಿದ್ರೆ ಏನಾಗುತ್ತೆ? ಯಾಕೆಂದರೆ ಮೊದಲು ಅಳಿಯ ಅಪರೂಪಕ್ಕೆ ಬಂದಾಗ ಓ ಬನ್ನಿ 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 ಅಂತ ಹೇಳಿ ಮಣೆ ಹಾಕ್ತಾ ಇದ್ರು. ಇದು ಮೊದಲನೆಯ ಹಂತ, ಹಾಕು ಮಣೆ. ಇನ್ನು ಹೀಗೆ ಪದೇ ಪದೇ ಪರವಾಗಿಲ್ಲ ನಮ್ಮ ಅತ್ತೆ ಮನೆಯವರು ನನ್ನನ್ನು ಭಾಳ ಚೆನ್ನಾಗಿ ನೋಡ್ಕೋತಾರೆ ಅಂತ ಹೇಳಿ ಅಳಿಯ ಹಾಗೆ ಹೋಗೋದನ್ನು ಹೆಚ್ಚು ಅಭ್ಯಾಸ ಮಾಡಿಕೊಂಡ್ರೆ ಎರಡನೆಯ ಹಂತ, ಓ ಅಳಿಯ ಬಂದರು ಕೂತ್ಕೊಳ್ಳಿ ಅಂತ ಹೇಳಿ ಮಣೆನ ತಳ್ಳುವಂಥದ್ದು. ಅಂದರೆ ಇದು ಬೀಸ್ ಮಣೆ, ಇದು ಎರಡನೇ ಸ್ಟೇಜು. ಆಗಲೇ ಅಳಿಯ ಅರ್ಥ ಮಾಡ್ಕೋಬೇಕಾಗಿತ್ತು, ಓಹೋ ಯಾಕೋ ಮಣೆ ಹಾಕೋ ಸ್ಟೈಲ್ ಚೇಂಜ್ ಆಗಿದೆ, ಹಾಗಾಗಿ ನಾನು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತ ಅಂದ್ಕೊಳ್ಬೇಕಾಗಿತ್ತು. ಇದು ಎರಡನೆಯ ಹಂತ. ಯಾವುದು? ಬೀಸ್ ಮಣೆ. ಓ ಬಂದ್ರ ಬನ್ನಿ ಕೂತ್ಕೊಳ್ಳಿ ಅಂತ ಕೂತಿದ್ದ ಜಾಗದಲ್ಲೇ ಮಣೆನ ತಳ್ಳುವಂಥದ್ದು. ಅಂದರೆ ಆ ಕಾಲದಲ್ಲಿ ಕೂತ್ಕೊಳ್ಳೋಕ್ಕೆ ಮಣೆ ಹಾಕ್ತಿದ್ರು. ಈ ಕಾಲದಂತೆ ಸೋಫಾ ಸೆಟ್ಗಳು ಅಥವಾ ಕುರ್ಚಿಗಳು ಇಲ್ಲದಂಥ ಕಾಲದಲ್ಲಿ ಇದನ್ನೂ ಅರ್ಥ ಮಾಡ್ಕೊಳ್ಳದೆ ಆ ಅಳಿಯ ಮತ್ತೆ ಮತ್ತೆ ಇನ್ನೂ ಹೆಚ್ಚು ಹೆಚ್ಚು ಹೋಗೋಕೆ ಶುರು ಆದರೆ, ಆರಂಭ ಆದರೆ ಕೊನೆಯಲ್ಲಿ ಬರೋದೇನು ಗೊತ್ತಾ? ಯಾರು ಓ ಅಳಿಯ ಬಂದ್ರ, ಅಯ್ಯೋ ಬಂದ್ರೆ ಬತ್ತನೆ ತಕ್ಕ, ಅವನಿಗೆ ಮಣೆ ಬೇರೆ ಕೇಡು, ಯಾಕೆ ಮಣೆ? ಈ ಹಂತಕ್ಕೆ ನಾವು ತಲುಪಬಾರದು. ಅತಿಥಿಗಳ ಮನೆಗೆ ನಾವು ಹೋಗ್ಬೇಕಾದ್ರೂ ಕೂಡ ಎಚ್ಚರಿಕೆಯಿಂದ, ಅವಶ್ಯಕತೆ ಇದ್ದರೆ ಹೋಗ್ಬೇಕು, ಯಾವಾಗ ಹೋಗ್ಬೇಕು ಆವಾಗ ಹೋಗ್ಬೇಕು. ಈ ಒಂದು ಕತೆ ಮೇಲ್ನೋಟದಲ್ಲಿ ತಮಾಷೆಯಾಗಿದ್ರೂ ಕೂಡ ಒಂದಷ್ಟು ಗಂಭೀರದ ವಿಚಾರಗಳು ಕೂಡ ನಾವು ನೋಡಬಹುದು.